A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗಿಡಗಳನ್ನು ಹಚ್ಚುವುದು ಕೇವಲ ಒಂದು ಕಾರ್ಯವಲ್ಲ, ಅದು ಭೂಮಿಯ ಉಸಿರಾಟಕ್ಕೆ ಆಮ್ಲಜನಕ ತುಂಬುವ ಪವಿತ್ರವಾದ ಯಜ್ಞ. ಇಂತಹ ಅದ್ಭುತ ಕಾರ್ಯವನ್ನ ಮಾಡಿರುವಂತಹ ನಮ್ಮ ವಿಜಯಪುರ ಜಿಲ್ಲೆಯ ಗಾಂಧಿ ಚೌಕ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಆದ ಎಎಸ್ಐ ಶ್ರೀ ಶಿವಾನಂದ ಕಟ್ಟಿಮನಿ ಅವರಿಗೆ ಅಭಿನಂದನೆಗಳು. ಹಿರಿಯ ಅನುಭವಿ ಜೀವಿಗಳು ಹೇಳಿದ ಹಾಗೆ "ಗಿಡಗಳಿಲ್ಲದ ಜೀವನ ಕಾಗದದ ಹಡಗಿದ್ದಂತೆ, ಗಿಡಗಳೊಂದಿಗೆ ಜೀವನ ಸಾಗರದ ದಿವ್ಯ ಯಾತ್ರೆಯಂತೆ" ಸರ್ವಜ್ಞ. ಈ ಮಾತಿನಂತೆ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಾದ ಶ್ರೀ ಶಿವಾನಂದ ಕಟ್ಟಿಮನಿ ಅವರು ಪರಿಸರವನ್ನು ಕಾಪಾಡುವುದು ಧರ್ಮವಲ್ಲ, ಅದು ಕರ್ತವ್ಯ ಎಂದು ತಿಳಿದಿರುವ ಅವರು ಗಿಡಗಳನ್ನು ನೆಡುವುದು ಮತ್ತು ಅವುಗಳ ಸಂರಕ್ಷಣೆ ಮಾಡುವುದು ಮುಖ್ಯ ಕೆಲಸವಾಗಿದೆ. ಇಲ್ಲಿಯವರೆಗೂ ಹಲವಾರು ಗಿಡಗಳನ್ನು ಹಚ್ಚಿದ್ದಾರೆ. ಪೊಲೀಸ್ ಅಧಿಕಾರಿ ಆದರೂ ಕೂಡ ತಮ್ಮ ಕರ್ತವ್ಯದ ಜೊತೆಗೆ ಪರಿಸರ ಸಂರಕ್ಷಣೆಯನ್ನ ಮಾಡಿದ್ದಾರೆ. ಅವರ ಈ ಸೇವೆಗೆ ಹಲವಾರು ಪ್ರಶಸ್ತಿಗಳು ಕೂಡ ಸಿಕ್ಕಿವೆ. ಇವರ ಈ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಂಸ್ಥಾಪನೆಗೊಂಡು ಐವತ್ತು ವರ್ಷಗಳಾದ ಹಿನ್ನೆಲೆಯಲ್ಲಿ ಸುವರ್ಣ ಮಹೋತ್ಸವ ಅಂಗವಾಗಿ ಪರಿಸರ ಸಂರಕ್ಷಣೆಗಾಗಿ ಕೊಡುವ ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಶ್ರೀ ಗುರು ಜ್ಞಾನಜ್ಯೋತಿ ಫೌಂಡೇಶನ್ ಶಿವು ಅವರು ಕೋಚಿಂಗ್ ಕ್ಲಾಸಸ್ ವಿಜಯಪುರ ವತಿಯಿಂದ ಅಭಿನಂದನೆಗಳು. ನಿಮ್ಮ ಈ ಸೇವೆ ಹೀಗೆ ಮುಂದುವರಿಯಲಿ.